ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮತ್ತು ಬರೆದಿರ್ತಕ್ಕಂಥ ಸಂವಿಧಾನ, ಬರೆದಿರ್ತಕ್ಕಂಥ ಸಂವಿಧಾನ ಕೇವಲ ದಲಿತರಿಗೆ ಮಾತ್ರ ಸೀಮಿತವಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದ ಜನರಿಗೆ ಒಳಪಟ್ಟಂತ ಒಂದು ಸಂವಿಧಾನ. ಅಂತ ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ಆದಂತ ಆ ಒಂದು ಜಾತಿವಾರು ಮತ್ತು ಅದೇ ಆದಂತ ಸಮುದಾಯಗಳಿಗೆ ಅವರದೇ ಆದಂತ ಮಂಜುನಾಥ್ 2013ನೇ ಸಾಲಿನಲ್ಲಿ ಅವರ ಮುಳಬಾಗಿಲು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ರವರು, ನಾನು ಒಬ್ಬ ಪರಿಶಿಷ್ಟ ಜಾತಿ, ಬುಡಕ ಜನಾಂಗ ಪರಿಶಿಷ್ಟ ಜಾತಿ ಅಂತ ಹೇಳ್ಬಿಟ್ಟು ಹೇಳಿ ಜಾತಿ ಸರ್ಟಿಫಿಕೇಟ್ ಅನ್ನ, ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಅವರು ಶಾಸಕರಾದರು. ಅಂದಿನಿಂದ ಇಂದಿನವರೆಗೂ, ಆ ತಹಲಿಂದ ಈ ತಹಲ್ವರೆಗೂ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ಒಂದಲ್ಲ ಒಂದು ರೀತಿಯ ಹೋರಾಟಗಳನ್ನ ದಲಿತ ಸಂಘಟನೆಗಳು ಮಾಡುತ್ತಾ ಬಂದಿತ್ತೆ. ಅದು ಕೋಲಾರ ಸತ್ರ ನ್ಯಾಯಾಲಯ, ಬೆಂಗಳೂರು ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಸಹ ಕೊತ್ತೂರು ಮಂಜುನಾಥ್ರವರು ಪಡೆದಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರ ಇದು ನಕಲಿ, ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ಕೊತ್ತೂರು ಮಂಜುನಾಥ್ರವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಆ ಸರ್ಕಾರ ಯಾಕೆ ಕಾಂಗ್ರೆಸ್ ಸರ್ಕಾರ ನಾಚಿಕೆ ಆಗಲ್ವಾ? ದಲಿತರೆಲ್ಲ ನಾವೆಲ್ಲ ಈ ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನ ಉಳಿವಿಗಾಗಿ ನಾವೆಲ್ಲರೂ ಇವತ್ತಿನ ದಿವಸ ದಲಿತ ಸಮುದಾಯಗಳೆಲ್ಲ ನಾವು ಹೋರಾಟ ಮಾಡ್ತಾ ಇದ್ವಿ ಮತ್ತು ಅವ್ರಿಗೆ ಮತಗಳನ್ನು ಹಾಕ್ತೀವಿ ಅಂತ ಹೇಳಿ ನಾವು ಸ್ವಂತ ದಲಿತ ಸಮುದಾಯದವರೆಲ್ಲ ಮತಗಳಾಗ್ಲಿಲ್ವಾ? ಯಾಕೆ ದಲಿತ ಸಮುದಾಯ ನಾವು ಮಾಡಿದ ತಪ್ಪು, ನೀವು ಮಾಡಿದ ತಪ್ಪಲ್ವಾ? ಜಾತಿವಾರು ಸರ್ಟಿಫಿಕೇಟ್ ಅನ್ನು ಪಡೆದಿರ್ತಕ್ಕಂಥ, ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥನ್ ಬಂಧಿಸ್ಲಿಕ್ಕೆ ನಿಮ್ಗೇನು ಸರ್ಕಾರ ಅಧಿಕಾರ ಕೊಡ್ಲಿಲ್ವಾ? ಯಾಕೆ ಈ ಒಂದು ಸರ್ಕಾರಕ್ಕೆ ನೀವು ಯಾಕೆ ಇನ್ನ ಸರ್ಕಾರಕ್ಕೆ ನೀವು ಭಯ ಪಡ್ತೀರಾ? ನಿಮ್ಮದೇ ಆದಂತ IAS ಮಾಡಿದ್ದೀರಾ, IPS ಮಾಡಿದ್ದೀರಾ, KAS ಮಾಡಿದ್ದೀರಾ, KPS ಮಾಡಿದ್ದೀರಾ, ಎಲ್ಲವಾದರೂ ನಿಮ್ಮ ಅಧಿಕಾರ ನಿಮ್ಗೆ ಇದ್ದೇ ಇರುತ್ತೆ. ಈ ಊರಲ್ಲಿ, ಕೋಲಾರದಿಂದ ಬೆಂಗಳೂರಲ್ಲಿ ಕೂಡ ನಿಮ್ಮ ಅಧಿಕಾರವನ್ನು ನೀವು ಮಾಡುವಂಥದ್ದಿದೆ. ದಯವಿಟ್ಟು ಕೊತ್ತೂರು ಮಂಜುನಾಥ್ರವರು ನಕಲಿ ಮತ್ತು ಅವರು ಫೇಕ್ ಡಾಕ್ಯುಮೆಂಟ್ಸ್ ಕೊಡ್ತಿದ್ರು. ಒಬ್ಬ ಕ್ರಿಮಿನಲ್, ಕ್ರೈಮ್ ಮಾಡಿದ್ದಾರೆ. Kothur Manjunath one of the cheater of the society. ಅವರೊಬ್ಬ ಬೆಗ್ಗರು. ಅವ್ರಿಗೆ ಯಾಕೆ ಭಯ ಪಡ್ತೀರ? ನಾವು ಮಾಡಿದ ತಪ್ಪು, ಒಬ್ಬ ಸಣ್ಣ ಹೋರಾಟಗಾರರು ನಾವು ಮಾಡಿದ್ರೆಲ್ಲ ತಪ್ಪು ಅಂತ ಹೇಳ್ತಾರೆ ಅಧಿಕಾರಿಗಳು. ಹಾಕ್ರೆ ಅವನ ಮೇಲೆ ಕೇಸ್ ಅಂತ ನಾಚಿಕೆ ಆಗಲ್ವೇನು? ನೀವು ಹಾಕ್ರೆ ಅವನ ಮೇಲೆ ಕೇಸು. ಸರ್ಕಾರ ಆದೇಶಗಳು ಮಾಡಿಲ್ಲೇನು? ಯಾಕೆ ಪೊಲೀಸ್ ಇಲಾಖೆ ವಿಫಲವಾಗೈತೆ? ಯಾಕೆ ರಾಜ್ಯ ಸರ್ಕಾರ ವಿಫಲವಾಗೈತೆ? ಯಾಕೆ ಜಿಲ್ಲಾಡಳಿತ ವಿಫಲವಾಗೈತೆ? ಇಂಥ ಹೇಳ ಸ್ವಲ್ಪ ನಾಚಿಕೆಯಲ್ಲಿರ್ತಕ್ಕಂಥ ಈ ಸರ್ಕಾರ, ನಾಚಿಕೆಯಲ್ಲಿರ್ತಕ್ಕಂಥ ದಲಿತ ಸಂಘಟಕರು ಹೇಳ್ತಾರೆ, ಅವರು ಲೇಖಕರ ಶೂಗೆ ಹೋಲಿಕೆ ಮಾಡಿದಂಥ ಸಮಯದಲ್ಲಿ ಎಲ್ಲೋಗಿದ್ರಿ ದಲಿತ ನಾಯಕರುಗಳೇ?
ಲೇಲಕರ್ ಶೂ ಅವನಿಂದ ಹಾಕಕ್ಕಾಗುತ್ತಾ? ನಾನು ಹಾಕಿರೋ ಶೂ 50,000 ರೂಪಾಯಿಗಳ ಲೇಲಕರ್ ಶೂ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾಚಿಕೆ ಆಗಲ್ವಾ? ಕೋಲಾರ ಜಿಲ್ಲೆಯಲ್ಲಿ, ಅದು ಕೋಲಾರ ಜಿಲ್ಲೆ ಒಂದು MP constituency, reserve constituency. ಇವಾಗ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೂರು ತಾಲೂಕುಗಳು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದೆ. Mulbagal reserve constituency, Bangarpet reserve constituency, KGF reserve constituency. ಇಂಥ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದಿರ್ತಕ್ಕಂಥ ರಾಜಕಾರಣಿಗಳು ನಾಚಿಕೆ ಆಗಲ್ವಾ? ಅಮಿತ್ ಶಾ ಅಂಬೇಡ್ಕರ್ ಅಪಮಾನ ಮಾಡಿದಂತ ಕಾಂಗ್ರೆಸ್ ಅವರು ಕುಣಿದಾಡಿದ್ರಿ. ಇವರು ಒಬ್ಬ ವಕೀಲರು, ಒಬ್ಬ ನ್ಯಾಯಾಧೀಶರು, ಆ ಪಾಟೀಲ್ ಅಂತ ಹೇಳ್ಬಿಟ್ಟು ಒಬ್ರು ಅವರ ಅಂಬೇಡ್ಕರ್ ಪ್ರತಿಮಾ ಭಾವಚಿತ್ರಕ್ಕೆ ಅಪಮಾನ ಮಾಡಿದಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನೀಲಿಮಯವಾದಂತ ಹೋರಾಟಗಳು ಮಾಡಿದಂತ ಸಂದರ್ಭದಲ್ಲಿ ಮರ್ತಿದ್ದೀರಾ? ಹಾಗೆ ಇವನಿಗೆ ಕೊತ್ತೂರು ಮಂಜುನಾಥ್ ಏನು ಜಾದುನ? ಜಾದು ಅಲ್ಲ, ಅವನು ಜಾಡು ಅವನು. ಅಂತ ನಾಯಕರಿಗೆ, ಅಂತ ಶಾಸಕರಿಗೆ ದಯವಿಟ್ಟು ಯಾರು ಮಣಕಕ್ಕೆ ಹೋಗ್ಬಿಡ್ರಿ. ದಲಿತ ಸಂಘಟನೆಗಳು ಏರ್ಸಿದಾರೆ. ಯಾಕೆ ದಲಿತ ಸಂಘಟನೆಗಳು ಏರ್ಸೋದು? ದಲಿತರು ಮೊಟ್ಟ ಮೊದಲ ಬಾರಿಗೆ ಏನಾದ್ರೂ ಸ್ವಲ್ಪ ಅಂಬೇಡ್ಕರ್ ಅಪಮಾನವಾದಂತ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ.